ಇಲ್ಲಿ ಬಂದಿರಿ ಒಂದು ತಾಸು, ಇಲ್ಲಿ ಮಗ್ನಾಗಿರಿ. ಇಲ್ಲಿ ಬಂದು ಒಂದು ತಾಸು ಎದಕ್ಕೆ ಮಗ್ನಾಗಿವಿ ನಾವು? ಗುರುವಿನ ಸಮ್ಮುಖದಲ್ಲಿ ಎತ್ತಾಗಿ ತೊತ್ತಾಗಿ ಹಿತ್ತಲದ ಗಿಡವಾಗಿ ಮತ್ತೆ ತಾ ಗುರುವಿನ ಕೆರದಲ್ಲಿ ಅಂದ್ರೆ ಸರ್ವಜ್ಞ. ಗುರುಗಳಲ್ಲಿ ಬಂದ್ರು ಹಲೋ, ಆ ಕಡೆ ಮನೆ ಚಿಂತೆ ಆ ಚಿಂತಿ ಚಿಂತೆ ಮಾಡಿದ್ರೆ ದೇವ್ರ ಚಿಂತೆ ಹೆಂಗೆ ಸಿಗ್ತದ್ರಿ? ಗುಡಿಯಾಗ ಬಂದು ಗುಡಿ ಸುತ್ತ ಹೊತ್ನಾಗ, ಗುಡಿ ಸುತ್ತ ಹೊತ್ನಾಗನು ಮನೆ ಚಿಂತೆ ಮಾಡಿದ್ರೆ ಚಿತ್ತವಿಲ್ಲದ ಗುಡಿ ಸುತ್ತಿದೊಡು ಏನು ಫಲವಯ್ಯ? ಎತ್ತು ಗಾಣವನ್ನು ಹೊಡೆದಂತೆ ಸರ್ವಜ್ಞ ಅಂತ. ಅರೆ ಎಲ್ಲಿ ಕುಂತಾಗ್ರ ಮನಸ್ಸು ಸಮಾಧಾನ ಇಟ್ಕೊಂಬಂಗಿಲ್ಲ, ಮನಸ್ಸು ಹೊಯ್ದಾಟ ಹೊಯ್ದಾಟ ಬಡದಾಟ ಕಡ್ದಾಟ. ಮನಿ ಒಳಗೆ ಬಿಟ್ಟು ಇಲ್ಲಿ ಬಂದಿರಿ ಗವಿ ಮಠಕ್ಕ, ಇಲ್ಲಿ ಕುಂತೀವಿ. ಮನ್ಯಾಗ ಶಾಂತಿ ಅದಂತ ಬಂದಿರಿ, ಅಲ್ಲಿ ಶಾಂತಿ ಇದ್ರೆ ಬರ್ತೀರಿ? ಮನ್ಯಾಗ ಸಮಾಧಾನ ಅಂದ್ರೆ ಬರ್ತೀರಿ ಇಲ್ಲಿ? ಮನಿ ಒಳಗೆ ರಣರಂಗ, ಮನಿ ಒಳಗೆ ಅಶಾಂತಿ, ಮನಿ ಒಳಗೆ ಕ್ರಾಂತಿ, ಮನಿ ಒಳಗೆ ದುಃಖ, ಮನಿ ಒಳಗೆ ಅನಂತ ಚಿಂತೆಯ ಸಂಗಮನೇ ಅದ ಅಲ್ಲಿ. ಆ ಸಂಗಮ ಮುಳುಗಿದ್ರೆ ಪಾಪ ಹೋಗ್ತದ. ಮನಿಯೊಳಗೆ ಸಂಘ ಮುಳುಗಿದ್ರೆ ಪಾಪ ಹೆಚ್ಚಾಗತ್ತಂತೇ ಇಲ್ಲಿ ಬಂದು ಕುಂತೀವತ್ತು. ಮನುಷ್ಯನಿಗೆ ಬದುಕಿಗೆ ಅರಳಿಸಬೇಕು, ಬದುಕಿಗೆ ಶಾಂತಿ ಬೇಕು, ಬದುಕಿಗೆ ಸಮಾಧಾನ ಬೇಕು. ಸಮಾಧಾನ ಇಲ್ಲ ಜೀವನ ಜೀವನವೇ ಅಲ್ಲ. ಆನಂದ ಇಲ್ಲ ಅಂದ್ರೆ ಸಂಸಾರದ ಕೊಟ್ಟಿಲ್ಲ ಸೋಡ್ಸಿಟ್ಟಿ, ಹೆಂಡತಿ ಸುಖ ಕೊಡ್ಲಿ ಅಂದ್ರೆ ನಡಿ ಫಾರಿಕಾರ್, ಮಗ ಸರಿಯಾಗಿಲ್ಲ ಕೊಟ್ಟಿ, ಮನಿ ಮನಿ ಒಳಗೆ ಅದೇ ಮನಿ ನಿಮಗೆ ದುಃಖ ಕೊಡ್ಲಿಕತ್ತು, ಜೀವನ ಅಳಸಲಿಕತ್ತು, ಮನಿ ಒಳಗೆ ಸಾಯ್ಲಿಕತ್ರು, ಮನಿ ಒಳಗೆ ಕೆಟ್ಟ ಕನಸು ಬೀಳ್ಕತ್ತು, ಮನಿನೇ ಅದೇ ಮನಿ ಮಾರಿ ಮತ್ತೊಂದು ಮನಿ ತಗೋತೀರಿ ಯಾಕೆ? ಯಾವುದು ಶಾಂತಿ ಇಲ್ಲ ವಸ್ತುಗಳ ಧಿಕ್ಕಾರ ಮಾಡ್ತೀರಿ, ತಿರಸ್ಕಾರ ಮಾಡ್ತೀರಿ, ಬ್ಯಾಡ ಅಂತೀರಿ. ಈ ಜೀವನದಾಗ ಶಾಂತಿ ಕೊಡುವ ಮೌಲ್ಯ, ಶಾಂತಿ ಕೊಡುವ ಸಿದ್ಧಾಂತ ಶಿಖಾಮಣಿ, ಸಮಾಧಾನ ಕೊಡುವ ಅಧ್ಯಾತ್ಮದ ಚಿಂತನೆಗಳು ಮನುಷ್ಯನಿಗೆ ಒಂದು ಆನಂದ ಕೊಡ್ತಾವ ಅಂತ ತಿಳ್ಕೊಂಡೆ. ಹಿಂದ್ಯಾಗ ಒಬ್ಬ ಸಂತ ಹೇಳಿದ, ಲೂಟ ಸಖೇತು ಲೂಟಲೆ, ಲೂಟ ಸಖೇತು ಲೂಟಲೆ, ಸಂತ ನಾಮಕಿ ಲೂಟಲೆ, ಪೀಛೆ ಫಿರ್ ಪಚಿತಾಯೇಗಿ ಸಂಸಾರ ಹೈ ಸಬ್ ಜೂಠ್. ಅರೇ ಪುಣ್ಯಾತ್ಮ, ಗಳಿಸೋದಕ್ಕೆ ಮುಖ ಹೊರಗೆ ಮುಖ ಮಾಡಿದಿ. ಗಳಿಸುವೆ ಗಳಿಸುವೆ, ಶ್ರೀಮಂತ ಬೇಕು, ಸಾಹುಕಾರ ಬೇಕು, ಡಾಕ್ಟರ್ ಬೇಕು, ಇಂಜಿನಿಯರ್ ಬೇಕು, ವಕೀಲ ಬೇಕು, MLA ಬೇಕು, MP ಆಗ್ಬೇಕು, ಏನೆಲ್ಲ ಆಗಿ ಗಳಿಸುವುದು ಎಷ್ಟು? ಎಷ್ಟು ಗಳಿಸಿದಿ? ಎಷ್ಟು ಗಳಿಸೋ, ಎಟ್ಟೆಟ್ಟು ರೊಕ್ಕ ಹೆಚ್ಚು ಬಂತು, ಎಟ್ಟೆಟ್ಟು ಅಧಿಕಾರ ಐಶ್ವರ್ಯ ಬಂತು, ಅಟ್ಟೆಟ್ಟು ಚಿಂತಿದ ಮಟ್ಟಿ ಹೆಚ್ಚಾಗ್ಯಾವ, ಕಮ್ಮಾಗಿಲ್ಲ. ಒಂದು ಮನೆ ಇದ್ದ ಕಸ ಹುಡುಗ ಸರಳಿತ್ತು, ಮೊದಲು ಎರಡು ಅಂತಸ್ತು ಕಡಿದ ಮತ್ತೊಂದು ಮ್ಯಾಗ ಕಸ ಹೊಡಿಬೇಕು. ಮೂರು ಕಟ್ಟಿದ್ರಿ ಬೂಟಿ ಹೊಡೆಯೋದು ನಡೀತಿಲ್ಲ, ಏರೋದು ಇಳೋದು ಏರೋದು ಇಳೋದು, ದಂಡ ದಂಡ ಕೊಟ್ಟಂಗೆ. ಒಂದು ಮನೆ ಸಾಕ್ಯಪ್ಪ ಚಂದಿತ್ತು, ಕಸ ಹೊಡೆದ್ರೆ ಸಾಕಾಗ್ಯದ ಯಪ್ಪ, ನಮ್ಮ ಮಾಲಕರಿಗೆ ಬ್ಯಾಡದ್ರೆ ಕಟ್ಟಿದ್ರು ಕಟ್ಟಿದ್ರು ಹುಡೆ ಕಟ್ಟದೆ ಮ್ಯಾಗ ಮ್ಯಾಗ ಕಟ್ಟಿ ತಲೆ ಮೇಲೆ ಟೊಪ್ಪಿಗೆ ಬೀಳೋದು ಬಂತು, ನಮಗೆ ತ್ರಾಸಾಗೋದು ಬಿಡಲಿಲ್ಲ. ಏನು ಮಾಡೋದು? ರೊಕ್ಕ ಭಾಳ ಗಳಿಸಿರಿ, ಕೋಟಿ 2-3 ಕೋಟಿ ಗಳಿಸಿರಿ, ನಿದ್ದೆ ಹತ್ತಂಗಿಲ್ಲ ಮನ್ಯಾಗ. ಯಾರು ಬರ್ತಾರೋ ಏನು ಮಾಡ್ತಾರೋ, ಯಾಕಡೆ ಚಿಂತೆ, ಆ ಕಡೆ ಗೇಟ್ ಈ ಕಡೆ ಗೇಟ್, CC camera ಕೂರ್ಸೋದು, ಏನೂ ಇಲ್ಲ ಅಂದ್ರೆ ಮಸ್ತ್ ನಿದ್ದೆ ಹತ್ತದ. ಎಟ್ಟು ಗಳಿಸಿರಿ ಅಟ್ಟು ದುಃಖನೇ ಹೆಚ್ಚಿಗೆ. ಮನುಷ್ಯನ ತಿಳ್ಕೊಂಡು ಇಟ್ಟು ಗಳಿಸ್ರ ಮೇಲೆ ಅರೆ ಹೊರಗೆ ಬೆಲೆ, ಹೊರಗೆ ಜಗತ್ತಿನ ಲೋಕದ ರೂಢಿ ಅದ. ಆದ್ರೆ ಒಳಗಿನ ಶಾಂತಿ ಯಾ ಸಾಹೇಬ ಸಾವುಕಾರ ರೊಕ್ಕ ಕೊಟ್ಟಿಲ್ಲ, ಮಾಡಿಕೊಂಡು ಹೆಂಡತಿ ಕೊಟ್ಟಿಲ್ಲ, ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ, ಬಂಗಾರ ಬೆಳ್ಳಿ ಕೊಟ್ಟಿಲ್ಲ ಅಂತ ತಿಳ್ಕೊಂಡೇ ಇಲ್ಲಿ ಬಂದು ಕುಂತೀರಿ ನೀವು. ಮನ್ಯಾಗೆ ಎಲ್ಲ ಮಸ್ತ್ ಆನಂದ ಆನಂದ ಭರ್ಪೂರ್ ಇದ್ರೆ ಯಾ ಮಠ, ಯಾ ಸ್ವಾಮಿ, ಯಾ ಗುರು ತೊಗೊಂಡು ಏನು ಮಾಡೋದು ಮನ್ಯಾಗೆ ಅದ. ಅದಕ್ಕೆ ಹಿಂದೆ ಒಬ್ಬ ಬೈದಾನ ಭಾಳ ಚಂದ ಕಾಮಿಡಿದಾಗ, ಕಬೀರ್ದಾಸ್ ಬೈದ ಭಾಳ. ಈಗ ನೀವು ಬಂದಿರಿ, ಎಷ್ಟು ಬಂದಿರಿ ಕಲ್ಯಾಣದಾಗ? ಸುಮ್ಮೊಂದು 5 ಲಕ್ಷ, 2 4 ಲಕ್ಷ ಜನದಾಗ ಎಷ್ಟು ಬಂದಿರಿ ವಿಚಾರ ಮಾಡಿ. ಬರ್ಬೇಕಂದ್ರೂ ಕೂಡ ಪಾಪ ಬರ್ಗುಡಂಗಿಲ್ಲ ರೀ ಅಂತಿರಲ್ಲ. ದೇವರ ಕಡೆಗೆ, ಧರ್ಮದ ಕಡೆಗೆ, ಸತ್ಯದ ಕಡೆಗೆ ಬರಕ್ಕೆ ಪುಣ್ಯ ಬೇಕಲ್ಲ. ಬಹುತ ಸುಕೃತಾಚೆ ಜೋಡಿ ಮನೋನಿ ವಿಠ್ಠಲೇ ಅವಡಿ. ಅರೇ ಪರಮಾತ್ಮನ ಬರ್ಬೇಕಂತ ಎಲ್ಲರಿಗೂ ಇಚ್ಛೆ ಇದ್ರು ಕೂಡ ಪಾಪ ಬರ್ಗುಡಂಗಿಲ್ಲ. ಬಡದು ಕುಂದ್ರ ಹೋಗ್ತಾ ನಡಿ ನಡಿ ಚಾ ಟಿವಿ ಧಾರಾವಾಹಿ ಗಳತ್ ಬಂದ್ರು ಕಲ್ಲ ಬಂದು ಮಲ್ಲ ಬಂದು ಹೋಗ್ಬೇಕಂತ ರೆಡಿಯಾಗಿ ನಿಂತರು ಬಿ ಅವರ್ ರೆಡಿ ಅಂದ್ರಿ ಅದು ಗಡಿ ಅಡ್ಡ ಅಡ್ಡದಾಗ ಬಂದು ಬಂದು ನಿಂದಿರ್ತಾವ. ಬಾ ಏನು ಮಾಡಿ ಪ್ರಯೋಜನ? ಯಾವ ಉದ್ಧಾರ ಆಗ್ಯಾರ? ಯಾ ಶರಣರ, ಯಾ ಶರಣಪ್ಪ ಆಗ್ಯಾರ? ಏನು ಶರಣರಾಗ್ಯಾರ? ಸುಮ್ಮ ಬಾ, ಮಸ್ತ್ ಕೊಡಂಬ, ಟಿವಿ ಹಚ್ಚಮ್ಮ, ಧಾರಾವಾಹಿ ಹಚ್ಚಮ್ಮ, ಚಾ ಕುಡಿಯಂಬ, ಅಲ್ಲಿ ಹೋಗಂಬ, ಒಟ್ಟು ಬರ್ತದ. ಪಾಪ ಬರ್ಗುಡಂಗಿಲ್ಲ. ಅಂಥ ಮನುಷ್ಯರು ಅವರೇ ಹೆಂಡತಿನೇ ಗುರು ಅವ್ರು ಹೇಳ್ಯಾರ. ದೇವ್ರು ಯಾ ಗುರು, ಯಾ ದೇವ್ರು, ಯಾ ದೇವ್ರಿಗೆ ಹೋಗಿ ಏನಾಗ್ಯದ, ಯಾ ಗುರು ಪಾದಕ್ಕೆ ಬಿದ್ದರೆ ಏನಾಗ್ಯದ ಹನುಮಾನ ಅವ್ರ ಪಾದ ತಿಕ್ಕೊಂಡು ಏನು ಉದ್ಧಾರ ಆಗ್ಯದ, ಏನು ರೋಗ ರೊಕ್ಕ ಸಿಕ್ಕವ? ಯಾ ಸ್ವಾಮಿ ಹೋಗಿ ಗಂಟು ಸಿಕ್ಕದ ನಿನಗೆ? ಸಿಕ್ಕಿಲ್ಲ. ಯಾಕೆ ಹೋತಿ? ಸುಮ್ಮ ಬಾಯಿಲಿ ಮಜಾ ಅದ, ಮಜಾ ಮಸ್ತ್ ಇಲ್ಲಿ ಹೆಂಗದ ನೋಡಿ. ಟಿವಿ ನೋಡಿ, ಕಲರ್ ನೋಡಿ, ಹೆಂಡತಿ ನೋಡಿ, ಮಕ್ಕಳು ನೋಡಿ, ರೊಕ್ಕ ನೋಡಿ, ರೂಪಾಯಿ ನೋಡಿ, ಸೋಫಾ ನೋಡಿ, ಸಟ್ ಆ ಸಟ್ ಅನ್ಕತ ಫಿಟ್ ಅಲ್ಲೇ ಕೂಡ ಮನೆಗೆ. ಈ ಮನೆ ಬಂದು ಆ ಸೋಫಾ ಸೆಟ್, ಈ ಸೆಟ್, ಆ ಸೆಟ್, ಹೆಸರೇ ಹೊಸು ಎಲ್ಲ ಸೆಟ್ ತೊಗೊಂಡು ಎಲ್ಲ ಕಂಡೀಷನ್, ಎಲ್ಲ ಮನೆಗೆ ಏರ್ ಕಂಡೀಷನ್, ತಲೆ ಮೇಲೆ ಕಂಡೀಷನ್ ಇರಲ್ಲ, ಎಸಿದಾಗ ಮಕ್ಕೊಂಡಿರ್ತೋ ತಗಣಿ ಕಡಿತಾನೆ ಒಳಗೆ. ಮನಿ ಏರ್ ಕಂಡೀಷನ್ ಕಟ್ಟಿರ್ಬೋದು, ಕಿಂತು ಮನಸ್ಸಿನೊಳಗೆ ಸಮಾಧಾನ ಇಲ್ಲದ್ರೆ ಏನು ಕಟ್ಟಿ ಏನು ಫಲ, ಏನಿದ್ದೊಡೇನು ನಿಜ ಬೋಧೆ ಒಂದಿಲ್ಲದಡೆ ಹೆಣಕ ಮಾಡಿದ ಸಿಂಗಾರದಂತಿಹುದು. ಏನಿದ್ದೊಡೆ ಅನ್ನೋ ಶಬ್ದ ಲಕ್ಷ ಕೊಟ್ಟು ಕೇಳಿ. ಸರ್ಪು ಶರಣರ ಕೈವಲ್ಯ ಕಲ್ಪರಿ ಅನ್ನೋ ಗ್ರಂಥ ಸರ್ಪು ಶರಣಿ ಬರೆದರು. ಏನಿದ್ದೊಡೆ ಏನು, ಏನಿದ್ದರಿದ್ರು ಚಪರಾಸಿ ಅಲ್ಲ, ನೀ ರಾಜ ಇದ್ದರೇನು? ಮತ್ತೆ ರಾಜನ ಹೇಳ್ಬೇಕು ನೀವು ಕೋತರಾಜ ಕಂಪನಿ ಇವೆಲ್ಲ 100 ಎಕರೆ ಗಳಿಸೋರು ಲಾಖ ರೂಪಾಯಿ ಅಲ್ಲ, 100 ಕರೋಡ 200 ಕರೋಡ ಗಳಿಸಿ ಲೆಕ್ಕದ ಬೇಡ. ರಾಜ ಮಹಾರಾಜರು ಗಳಿಸಿದ್ರು ಕೂಡ ತಗಣಿ ಇಲ್ಲದೆ ದುಃಖದಿಂದ ಬಳಲ್ತಾ ಇದ್ದ ರಾಜ ಮಹಾರಾಜರು ಅಳತಾನೆ ಹೋಗ್ಯಾರ ಅವರು, ನಗ್ತಾ ಹೋಗಿಲ್ಲ. ಉದ್ದುಗ್ ಹುಚ್ಚಿತ್ತು. ಯಾಕೆ ಮನೆ ಬಿಟ್ಟ? ಇವ್ರ ಮೇಲೆ ಸೋಡು ಚಿಟ್ಟಿ ಕೊಟ್ಟವ. ರಾತ್ರಿ ಎತ್ತು ಹೋದರಲ್ಲ ಬುದ್ಧರಾಗಬಲ್ಲರೆ, ಜನಿವಾರ ಕಿತ್ತಿಸಲು ಬಸವಣ್ಣನಾಗಬಲ್ಲರೆ, ಖಾದಿ ತೊಟ್ಟಲು ಗಾಂಧೀಜಿ ಆಗಬಲ್ಲರೆ, ಖಾದಿ ತೊಟ್ಟಲು ಅತ್ತಣಿ ಶಿವಯೋಗಿಗಳಾಗಬಲ್ಲರೆ. ಅವ್ರಿಗೆ ಹುಚ್ಚಿಡಿದಿತ್ತು. ಮನ್ಯಾಗ ಸುಂದರ ಹೆಂಡತಿ, ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಬಂಗಾರದೇ ಪಲಂಗ, ನಮ್ಮ ಯಾವ ಬಲಗಳು? ಕಬ್ಬಣ, ಕಟ್ಟಿಗೆ ಇವೇ ಅಂತ ಎಲ್ಲವನ್ನು ಬಿಟ್ಟು ರಾತ್ರಿ ಎದ್ದು ಹೋದ ಭಕ್ತ ಭಗವಂತ ಸಿದ್ಧಾರ್ಥ. ರಾತ್ರಿ ಎದ್ದು ಹೋದ ಕಾರಣ ಏನು? ಇದು ಒಂದಿನ ಅಳಸದೇ ಅದ. ರಾಜ ಮಹಾರಾಜ ಸಿಂಹಾಸನದಲ್ಲಿ ಕೂತ್ರು ಒಳಗೆ ಕಡೆಯೋ ಗಗಳಿ ಭಾಳ ಅವ, ಸೊಳ್ಳೆ ಭಾಳ ಅವ. ಈ ಕಡೆ ದ್ವಾಮಿ ಗೋಲಿ ಹಸ್ರುನು, ಆ ಗೋಲಿ ಹಸ್ರುನು, ಗುಡ್ ನೈಟ್ ಹಸ್ರುನು, ಯಾ ನೈಟ್ ಹಸ್ರು ಒಳಗೆ ಕಡೆಯೋ ಮಕ್ಕಳು. ಹೊರಗಿನ ಕಡೆದ ಗುಡ್ ನೈಟ, ಒಳಗೆ ಕಡೆದಕ್ಕೆ ಯಾರು ಪರಿಹಾರ ಮಾಡ್ತಾರೆ? ಒಳಗೊಂದು ಕಡೆ ಅದ. ಅದು ಒಳಗಿನ ಕಡೆ, ಅದು ಒಳಗಿನ ದುಃಖ ಹೋಗ್ಬೇಕಾದ್ರೆ ಜ್ಞಾನಾಮೃತ ಬೇಕು.